ಉದ್ದಿನ ಕಾಳು ಪಾಯಸ ಮಾಡುವ ವಿಧಾನ. ಒಂದು ಕಪ್ಪು ಉದ್ದಿನ ಕಾಳು, ಇವಾಗ ನಿಧಾನಕ್ಕೆ ಹುರಿದುಕೊಳ್ಳೋಣ. ಇವಾಗ ಇದು ಆಗಿದೆ. ಇವಾಗ ಒಂದು ಪ್ಲೇಟಲ್ಲಿ ಪ್ಲೇಟ್ಗೆ ಪ್ಲೇಟಿಗೆ ಹಾಕಿ ಆರಲು ಸ್ವಲ್ಪ ಹೊತ್ತು ಬಿಡೋಣ. ಅದೇ ಬಾಣಲಿಯಲ್ಲಿ ಸ್ವಲ್ಪ ಅಕ್ಕಿ, ಇದನ್ನು ಸೇಮ್ ಹುರಿದುಕೊಳ್ಳೋಣ. ಇವಾಗ ಅದರಲ್ಲೇ ಒಂದು ನಾಲ್ಕೈದು ಏಲಕ್ಕಿ, ಇವಾಗ ಎರಡು ಒಂದು ಪ್ಲೇಟಲ್ಲಿ ಏಲಕ್ಕಿ, ಉದ್ದಿನ ಕಾಳು, ಅಕ್ಕಿ ಮೂರು ಅದರಲ್ಲಿ ಒಂದು ಪ್ಲೇಟಿಗೆ ತಣ್ಣಗಾಗಲು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ಅದೇ ಬಾಣಲಿಯಲ್ಲಿ ಒಂದು ಸು ಒಂದು ಸ್ಪೂನು ಗಸಗಸೆ, ಇದನ್ನು ಸ್ವಲ್ಪ ರೋಸ್ಟ್ ಮಾಡೋಣ. ಇವಾಗ ಇದನ್ನು ಆಗಿದೆ. ಅದೇ ಪ್ಲೇಟ್ಗೆ ಅದನ್ನು ಹಾಕಿ ಮಿಕ್ಸಿಗೆ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡೋಣ. ಇವಾಗ ಪುಡಿ ಆಗಿದೆ. ಒಂದು ನಾಲ್ಕು ಕಪ್ಪು ನೀರು, ನೀರು ಇವಾಗ ಸ್ವಲ್ಪ ಬಿಸಿಯಾಗಲಿ. ಸೇಮ್ ಅದೇ ಅಳತೆಯಲ್ಲಿ ಒಂದು ಕಪ್ಪು ಬೆಲ್ಲ, ಅದಕ್ಕೂ ನೀರು ಹಾಕಿ ನೀಟಾಗಿ ಬೇಯಿಸ್ಕೊಳ್ಳೋಣ. ಅದರಲ್ಲಿ ಏನಾದರೂ ಕಡ್ಡಿ ಗಲೀಜೇನಾದಿದ್ದರೆ ಕ್ಲೀನಾಗಲಿ. ಇದು ಮತ್ತು ಪೌಡರು, ತಣ್ಣೀರು ಒಂದು ಕಪ್ಪು ಎಲ್ಲ ಹಾಕಿ ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಳೋಣ. ಯಾಕಂದರೆ ಡೈರೆಕ್ಟಾಗಿ ಅದರಲ್ಲೇ ಪಾತ್ರೆಯಲ್ಲಿ ಹಾಕ್ಬಿಟ್ರೆ ಎಲ್ಲ ಉಂಡೆಗಳ ಥರ ಕಟ್ಕೊಳ್ಳುತ್ತೆ. ಅದಕ್ಕೆ ಸಪ್ರೇಟಾಗಿ ಒಂದು ಕಪ್ಪಲ್ಲಿ ಸೇಮ್ ಇದೇ ಥರ ಮಿಕ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀರು ಸ್ವಲ್ಪ ಬಿ ಕುದಿ ಬಂದಿದೆ. ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡಿರೋದು ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಬಿಡ್ದಿರ ಹಂಗೇನೇ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲ ಅಂದರೆ ಎಲ್ಲ ಉಂಡೆಗಳ ಥರ ಕಟ್ಕೊಳ್ಳುತ್ತೆ. ಕುದಿಯೋ ತನಕನೂ ಮಿಕ್ಸ್ ಮಾಡ್ತಾನೇ ಇರಬೇಕು. ಇವಾಗ ಬೆಲ್ಲ ನೀರು ಅದನ್ನು ಅದರಲ್ಲೇ ಹಾಕ್ಕೊತಾ ಇದ್ದೀನಿ, ಬೆಲ್ಲ ನೀರನ್ನು. ಇವಾಗ ಅದು ಅದು ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಎಷ್ಟು ನೀಟಾಗಿ ಚೆನ್ನಾಗಿ ಕುದಿಸ್ತೀವೋ ನಿಧಾನಕ್ಕೆ ಅಷ್ಟು ನೀಟಾಗಿ ಚೆನ್ನಾಗಾಗತ್ತೆ. ತಿಂಗ್ಳಿಗೆ ಒಂದೆರಡು ಸಲ ಆದರೂ ಮಾಡಿಕೊಂಡು ಕುಡಿದು ನೋಡಿ. ಮೂಳೆಗಳಿಗೆಲ್ಲ ಗಟ್ಟಿಯಾಗತ್ತೆ, ಒಳ್ಳೆಯದು, ಹೆಲ್ತ್ಗೆಲ್ಲ ಒಳ್ಳೆಯದು. ಇವಾಗ ದ್ರಾಕ್ಷಿ ಗೋಡಂಬಿ ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಇವಾಗ ರೆಡಿಯಾಗಿದೆ. ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಅದರಲ್ಲಿ ಹಾಕ್ತಾಯಿದ್ದೀವಿ. ಅದರಲ್ಲೇ ಮತ್ತೆ ಅದೇ ಬಾಣಲಿಯಲ್ಲಿ ಸ್ವಲ್ಪ ಒಣಕೊಬ್ಬರಿ ಇವಾಗ ಅದನ್ನು ಅದರಲ್ಲಿ ಪಾಯಸದಲ್ಲಿ ಹಾಕ್ತಾಯಿದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಪಾಯಸ ರೆಡಿಯಾಗಿದೆ. ನೀವು ಒಂದು ತಿಂಗಳಿಗೆ ಎರಡು ಸಲ ಆದರೂ ಮಾಡ್ಕೊಂಡು ಕುಡಿದು ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.